ಸಾಲಿಷ್ ತುಂಬ ಕೊಡ್ಸಾಗಿದೆ ಯಾರು ಮಾಡ್ತೀವಿ ನಾವು ಯಾವ್ದು ಅದು ಋಣ ಮಾಡ್ತೋ ಅಲ್ಲಿ ಬಂದಿದ್ದೀರಿ ಎಲ್ಲಿ ಎಲ್ಲ ಹೋರಾಟ ದಯವಿಟ್ಟು ಅವೆಲ್ಲರೂ ಪ್ರತಿಯೊಬ್ರು ಸಾರಿಸಿದಲ್ಲಿ ಯಾವ ಯೋಚನೆ ಮಾಡಿದ್ರೆ ಎಲ್ಲ ತ್ಯಾಗ ಮಾಡ್ತಾರೆ ಆ ಮನುಷ್ಯ ಸಂಪಾದನೆ ಮಾಡ್ತದಂತೆ ಆಸ್ತಿ ಮಾಡಿಲ್ಲ ಅಂತ ಮಾಡಿಲ್ಲ ಅಭಿಮಾನಿಗಳು ಮಾಡಿ ಸಂಪಾದನೆ ಮಾಡಿದ್ರು ಬತ್ತರ ದಿನ ಮಳೆ ಭತ್ತ ಜೋರ ಬರ್ತಾರೆ ಆ ಮಕ್ಕಳು ಕಕ್ಕೊಂಡು ಕಾಲು ಕೊಟ್ಕೊಂಡು ಅಭಿಮಾನಿ ಬರೋರು ಆ ಕಣ್ಣಲ್ಲಿರ ಕುತ್ಕೊಂಡು ನಾನೇ ಸಂಪಾದನೆ ಮಾಡ್ತೀವಿ ಯಾವುದಕ್ಕೋಸ್ಕರ ಇಷ್ಟ ಪದೇನು ಅರ್ಜು ನಾನು ಅವ್ರಿಗೇನ್ ಮಾಡ್ತೀನಿ ಇದ್ರು ಅತ್ತ ಮಾವಿಗೆ ರೀತಿ ಮಾಡಬಾರ್ದು ದಯವಿಟ್ಟು ಮಾಡ್ಬಿಡಿ ಕೈ ಗೊತ್ತೀರಿ ನೀವು ಮಾಡ್ತೀವಿ ಅಂದ್ರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಪ್ಲೀಸ್ ಎಲ್ಲರಿಗೂ ನೋಡಿದ್ವಿ ತುಂಬಾ ಅಭಿಮಾನಿ ನೋಡಿದೆ ಆದ್ರೆ ನಮಗೋಸ್ಕರ ನಾವು ದೇವ್ರಿಗೋಸ್ಕರ ಯಾರು ಮಾತಾಡಬೇಡ ಇವತ್ತಿಂದ ದೇವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ ದಿನ ಇವರು ಕರ್ಕೊಂಬೋದ್ ಇವರೆಲ್ಲ ಮಾಡ್ಕೊಂಬುದು ನಾನು ಇವತ್ತು ಮಾಡಿ ಮಾಡ್ತೇನೆ ಯಾಕಂದ್ರೆ ನಮ್ಗೊಂದು ಒಂದೊಬ್ಬ ಇದೆಲ್ಲ ನಾನು ಇವತ್ತು ಗಂಟೆ ನಾನು ಮೈಸೂರು ಕಾಲಿಟ್ಟಿಲ್ಲ ಅಂದ್ರೆ ನನಗೆ ಅದೇ ಜಾಗ ಬೇಕು ಅಂತ ಅಷ್ಟೇ ಯಾರೆಲ್ಲ ಮಾಡಲಿ ದೇವಿಟ್ಟು ಇವತ್ತು ಮಾತಾಡಿದ್ರೆ ನಮ್ಮ ಅಭಿಮಾನಿ ಬಿಟ್ಟರು ಅಕ್ಕ ವರ್ಷ ನೋವಿದೆ ಅವರೆಲ್ಲ ಇದೆ ಇವತ್ತು ಹೇಳ್ತಾರೆ ತುಂಬಾ ಜನ ಆದರೆ ಇರ್ತಾರೆ ನಾನು ಅಷ್ಟು ವರ್ಷ ಇದೆ ಎಲ್ಲ ಇದ್ದಾರೆ ಒಂದು ವರ್ಷ ಬಂದವನಷ್ಟೇ ಒಂದಿನ ಬಂದ ಅವನ ಅಭಿಮಾನಿ ಅಲ್ಲ ಭೇದ ಮಾಡಲ್ಲ ಆದ್ರೆ ದಯವಿಟ್ಟು ಸುಮ್ ಸುಮ್ನೆ ಬಿಡಿ ಪ್ರತಿಯೊಬ್ಬರ ಜೊತೆ ನಿಮ್ಮ ಶಕ್ತಿ ನಮ್ಮ ಆ ಇದಕ್ಕೆ ಆಗಲಿ ಅಂತ ಭಗವಂತ ಪ್ರಯತ್ನ ಮಾಡ್ತೀನಿ ಕಾನೂನು ದಮಿಕೆ ಇದೆ ಕಾನೂನು ಮತ್ತೆ ಸರ್ಕಾರ ಎರಡು ಮಾಡ್ಕೊಳ್ತಾರೆ ಅಂತ ಇದಕ್ಕೆ ಮುಂದಕ್ಕೆ ಏನ್ ಮಾಡಬೇಕು ಯೋಚನೆ ಮಾಡಿ ನಿಮ್ಮೆಲ್ಲರ ಬಂದ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಮಾತಾಡ್ತಾರೆ ನಮ್ಮ ಇಷ್ಟು ಸಾರ್ ಬಂದಿ ಚಿಂತೆ ಮಾಡ್ತಾ ಹೆಚ್ಚು ಅವನು